ಗೈಸ್, ಹೋಟ್ಲಿಗೆ ಬಂದಿದ್ದೀನಿ. ಹೋಟ್ಲಲ್ಲಿ ತಿಂಡಿ ತಿನ್ನೋಣ ಅಂತ. ಇಲ್ಲಿ ನೋಡಿ, ಎಲ್ಲ ಫುಲ್ಲು ಜನ ಇದ್ದಾರೆ. ಹೋಟ್ಲಿಗೆ ಬಂದಿದ್ದೀನಿ, ತಿಂಡಿ ತಿನ್ಕೊಂಡು ಇವತ್ತು ಡಿಸ್ಕೌಂಟ್ ಸೇಲ್ ಇದೆ ರತ್ನಂ ಸಿಲ್ಕಲ್ಲಿ, ಸೊ ಅಲ್ಲಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಕೇಳಿಸ್ತಾ ಇದೆಯಾ ಇಲ್ವಲ್ಲೋ ಗೊತ್ತಿಲ್ಲ ವಾಯ್ಸು. ರತ್ನಂ ಸಿಲ್ಕಿಗೆ ಹೋಗಿ ಡಿಸ್ಕೌಂಟಲ್ಲಿ ಬಿಟ್ಟಿದ್ದಾರೆ ಅಂತ ಹೇಳಿದ್ದಾರೆ, ಹೋಗಿ ನೋಡ್ಕೊಂಡು ಬರ್ತೀನಿ, ನಿಮಗೂ ತೋರಿಸ್ತೀನಿ. ಜನ ರಶ್ ಇರ್ತಾರೆ ಮೇ ಬಿ ಅಂತ ಅನಿಸುತ್ತೆ. ನೋಡೋಣ ನಾನು ಯಾವ ಥರ ಸೀರೆ ತಗೋತೀನಿ, ಯಾವ ಥರ ಸೆಲೆಕ್ಟ್ ಮಾಡ್ತೀನಿ ಅಂತ ಅನ್ಕೋತೀನಿ. ಮನೇಲಿ ತಿಂಡಿ ಮಾಡ್ಕೊಳ್ಳೋತ್ತಿಗೆ ಕರೆಂಟ್ ಹೋಯ್ತು, ಅಲ್ಲೇನು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಸೊ ಹಂಗಾಗಿ ಹೋಟ್ಲಿಗೆ ಬಂದು ತಿಂಡಿ ತಿನ್ಕೊಂಡು ಬಟ್ಟೆ ಅಂಗಡಿಗೆ ಹೋಗೋಣ ಆಟೋದಲ್ಲಿ ಅಂತ ಬಂದಿದ್ದೀನಿ. ಪಲಾವ್ ಆರ್ಡ್ರ್ ಮಾಡಿದ್ದೀನಿ, ಪಲಾವ್ ತಿನ್ಕೊಂಡು ಹೊಟ್ಟೆ ತುಂಬ ತುಂಬ ಹೊಟ್ಟೆ ಹಸ್ತಿದೆ. ಸೊ ಹಂಗಾಗಿ ಇವಾಗ ಹೆಂಗಾರ ಮದುವೆಗೂ ಸೀರೆ ತೊಗೋಬೇಕಲ್ಲ, ಸ್ವಲ್ಪ ನನಗೆ ಇಷ್ಟ ಆಯಿತು ಅಂತ ಅಂದರೆ ತೊಗೊಳ್ಳೋಣ ಅಂತ ಬಂದಿದ್ದೀನಿ. ಅಮ್ಮಗೂ ನನಗೂ ನೋಡೋಣ ಯಾವ ಥರ ಸಿಗುತ್ತೆ ಏನು ಎತ್ತ ಅಂತ, ಓಕೆನಾ? ನಿಮಗೂ ತೋರಿಸ್ತೀನಿ ಹಾಸನದು ರತ್ನಂ ಸಿಲ್ಕ್ ಯಾವ ಥರ ಇದೆ, ಓಕೆ, ಯಾವ ಥರ ಚೆನ್ನಾಗಿದೆಯಾ ಕ್ವಾಲಿಟಿನಾ, ಇಲ್ಲ ಸ್ಟಾಕ್ ಸೀರೆನಾ, ಇಲ್ಲ ರೀಸೆಂಟ್ ಸೀರೆನಾ, ಓಕೆನಾ ಅಂತ ಹೇಳ್ತೀನಿ ನಿಮಗೆ. ಓಕೆ, ಪಲಾವ್ ಆರ್ಡ್ರ್ ಮಾಡಿದ್ದೆ, ಪಲಾವ್ ಬಂದೈತೆ, ಮೊಸರು ಬಜ್ಜಿ ತಿನ್ಕೊಂಡು ಹೋಗೋಣ. ಪಲಾವ್ ತಿಂಡಿ ತಿನ್ನಾಯ್ತು, ಆಟೋದಲ್ಲಿ ಹೋಯ್ತಾ ಇದ್ದೀನಿ. ಅಲ್ಲಿ ಹೋಗ್ಬಿಟ್ಟು ನೋಡ್ಬೇಕು ಜನ ಯಾವ ಥರ ಇರ್ತಾರೆ ಏನು ಎತ್ತ ಅಂತ. ಇವೆರಡು ಸ್ಯಾರಿ ತೊಗೊಂಡಿದ್ದೀನಿ, ಇದೊಂದು ಮತ್ತು ಇದೊಂದು ಸ್ಯಾರಿ ನೋಡಿದ್ದೀನಿ. ಬಟ್ ನೋಡ್ತೀನಿ ಯಾವ್ದು ಸೆಲೆಕ್ಟ್ ಮಾಡ್ಕೊಳೋದು, ಇನ್ನೂ ಏನೂ ಡಿಸೈಡ್ ಆಗಿಲ್ಲ. ಬಟ್ ಸ್ಯಾರಿಗಳೆಲ್ಲ ಪರವಾಗಿಲ್ಲ, ನೋಡೋಣ, ಜನ ಇದ್ದಾರೆ, ನೋಡ್ತೀನಿ. ಇವಾಗ ಇವಾಗ ಜನ ಜಾಸ್ತಿ ಆಗಿದ್ದು, ಅವಾಗ ಇರ್ಲಿಲ್ಲ. ಬಟ್ ಇದೊಂದು
ಬಿಲ್ಲಿಂಗ್ ಅಲ್ಲ ಸಾಕ ಹೇಳೋದು ನಿಮಗೆ.
ಹಿಡ್ಕೊ ದೂರದಿಂದ ಹೋಗು.
4260 ಎರಡರಿಂದ.
ಅಮೌಂಟ್ ಕೊಡು.
ಸ್ಕ್ಯಾನ್ ಮಾಡ್ತೀರಾ ಕ್ಯಾಶು?
ಇಲ್ಲ, ಕ್ಯಾಶ್ ಕ್ಯಾಶ್.
ಏನು?
ಇದೇ ಬೇರೆ ಥರ ಕಾಣಿಸ್ತೈತೆ. ಅಮ್ಮ ಮಜ್ಜಿಗೆ ಕಡಿತಿದ್ರೆ ನೀನು ಡ್ಯಾನ್ಸ್ ಮಾಡೋದಾ? ಅದೇ ನಿಂಗೆ ಮ್ಯೂಸಿಕ್ ಥರ ಕೇಳಿಸ್ತೈತಾ? ಏನಮ್ಮ, ನೀನು ಕಡೆಯ ಮಜ್ಜಿಗೆ ಮ್ಯೂಸಿಕ್ ಥರ ಕೇಳ್ತೈತಂತಲ್ಲಮ್ಮ ಅವಳಿಗೆ. ಹಾಂ, ಅಜ್ಜಿ ನೀನು ಕುಣಿಸ್ತೈತೆ ಹಂಗಾರೆ. ಏನದು ಬೇರೆ ಸ್ಟೆಪ್ ಮಾಡು, ಒಂದೇ ಸ್ಟೆಪ್ ಮಾಡ್ತಿದ್ಯಲ್ಲ ಅದು. ಓ, ಸ್ಲಿಪ್ಪರು ಫುಲ್ ಚಿಕ್ಕ ಸೈಜವೇ ಹಾಕೊಂಡಿದ್ಯಾ? ಹ್ಞೂ, ಇನ್ನೊಂಚೂರು ದೊಡ್ಡ ಸೈಜ್ ಹಾಕಿ, ಚಿಕ್ಕವಾದು. ಹ್ಞೂ ಹ್ಞೂ ಕಳ್ಳಮ್ಮ, ಬನ್ನಿ ಊಟ ಮಾಡಿ. ಚಿಕನ್ ಸಾಂಬಾರು, ದೋಸೆ, ಮುದ್ದೆ. ಮುದ್ದೆ ಕಟ್ತೀನಿ ಇವಾಗ. ಎಲ್ಲ ರೆಡಿ ಆಯಿತು. ಊಟ ಆದಮೇಲೆ ಮನೆ ಒರೆಸ್ತೀನಿ. ಎಲ್ಲ ನೀಟಾಗೆಲ್ಲ ಕಸ ಗುಡಿಸಿದ್ದೀನಿ. ಖಾರ ಪುಡಿನೂ ಎಲ್ಲ ಬಿಡಿಸ್ಕೊಬಂದಾಯಿತು, ತುಂಬಿಟ್ಟಿದ್ದೀನಿ. ವಾಶ್ ಮಾಡಬೇಕು ಖಾರ ಪುಡಿನ. ಅಕ್ಕಿನೂ ಬಿಡಿಸ್ಕೊಬಂದ್ವಿ, ರಾಗಿನೂ ಬಿಡಿಸ್ಕೊಬಂದ್ವಿ. ಇವಾಗ ಸಾಂಬಾರು ಆಗಿದೆ, ಚಿಕನ್ ಸಾಂಬಾರ್ ರೆಡಿ. ದೋಸೆ ಬೇಕು. ಈ ಕಡೆ ಮುದ್ದೆ ಅಳ್ಳಕ್ಕಿಟ್ಟಿದ್ದೀನಿ, ಕಟ್ಟಬೇಕು. ಇವಾಗ ಇಲ್ಲಿ ನಮ್ಮ ಫಾದರ್ ಮಲಗಿದ್ದಾರೆ, ಅವ್ರನ್ನೂ ಎಬ್ಬರಿಸ್ಬೇಕು. ಇಲ್ಲಿ ರೂಮಲ್ಲಿ ನಮ್ಮ ಹಸ್ಬೆಂಡು ಮಲಗಿದ್ದಾರೆ, ಅವ್ರನ್ನೂ ಎಬ್ಬರಿಸ್ಬೇಕು. ಇವಾಗ ನಿಮ್ಮಿಬ್ಬರದು ಕಡ್ದಾಗಿದ್ರೆ ಒಂದಕ್ಕೆ ಇಟ್ಬಿಟ್ಟು ಕೈ ತಕೊಂಡು ಬನ್ನಿ, ಮುದ್ದೆ ಕಟ್ತೀನಿ. ಮುದ್ದೆ ತಿಂತೀರಾ ಚರಿ? ತೋರಿಸಿ, ಏನು ಮಾಡ್ತಿದ್ದೀರಾ? ಓ, ಆಲ್ರೆಡಿ ಬೆಣ್ಣೆ ನೆಕ್ಕತ್ತ ಇದೆಯಾ? ಅದಕ್ಕೆ ಕಾಣಿಸ್ದಂಗೆ ಬೈತೀನಿ ಅಂತವ. ಬಂದಿತ್ತ ನಮ್ಮ ಬೆಣ್ಣೆ? ಒಂದು ಚರಿಗೆ ಆಗೋಷ್ಟು ಬಂದಿತ್ತೆ.
ನಿಮ್ಗೆ ಬಂದಿತ್ತ ಈಗ.
ಚರಿಗೆ.
ಒಬ್ಬಿಟ್ಟು ಕಲ್ಸಿಗೆ ಬಿಸಿ ಮಾಡ್ಕೊಂಡು ತಿನ್ನಕ.
ಅದೇ ಸಂಜೆ ಒಬ್ಬಟ್ಟು ಬಿಸಿ ಮಾಡ್ಕೊತೀನಿ ಅಂತ.
ಇದು ಹೇಳ್ತೈತಿ ಬರ್ತೇನೆ. ಹಾಂ.
ಬನ್ನಿ ಏನು.
ಹ್ಞೂ,
ಬನ್ನಿ ಬನ್ನಿ, ನೀವೀಗ ಊಟ ಮಾಡಿ ಚಿಕನ್ ಸಾಂಬಾರು, ಸಂಜೆ ಒಬ್ಬಿಟ್ಟು ತಿಂದಿರಂತೆ.
ಓಕೆ, ಒಬ್ಬಟ್ಟು ಸಂಜೆ ಆಯಿತು, ಒಬ್ಬಟ್ಟು ಮಾಡಿದ್ವಿ. ಒಬ್ಬಟ್ಟು ಬಿಸಿ ಮಾಡ್ಕೊಂಡು ತುಪ್ಪ ಹಾಕೊಂಡು, ತುಪ್ಪ ಇರಲಿಲ್ಲ ಅದಕ್ಕೆ ಸೊ ಬೆಣ್ಣೆ ಕಾಸಿದ್ವಿ. ಬೆಣ್ಣೆ ಕಾಸ್ಕೊಂಡು ಬೆಣ್ಣೆ ಎತ್ತಾಕೊಂಡು ತಿಂತಾಯಿದ್ವಿ. ಮೇಡಮ್ ಅವ್ರು ನೋಡಿ ಮಲಸ್ಕೊಂಡು ಮಲ್ಗೋಳೆ, ಏನಕ್ಕೋ ಗೊತ್ತಿಲ್ಲ ಮಲಸ್ಕೊಂಡು ಮಲ್ಗೋಳೆ. ಅವ್ರ ಅಪ್ಪ ರೇಗಿಸ್ಕೊಂಡು ತಮಾಷೆ ಮಾಡ್ಕೊಂಡು ತಿನ್ಬಾ ಅಂತ ಒಬ್ಬಟ್ಟು ತಿಂತಿದ್ವಿ. ಒಬ್ಬಟ್ಟು ಮಾತ್ರ ತುಂಬ ಚೆನ್ನಾಗಿತ್ತು, ನಮಗೂ ಇಷ್ಟ ಆಯಿತು, ತಿಂದ್ವಿ. ಅವಳಿಗೆ ಕೊಡೋಕೆ ಹೋದ್ರೂ ಇಸ್ಕೊತಾ ಇರಲಿಲ್ಲ ನೋಡಿ. ಓಕೆ ಗೈಸ್, ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡ್ತಿರೋಕ್ಕೆ ತುಂಬ ಹೃದಯದ ಧನ್ಯವಾದಗಳು. ಓಕೆನಾ? ಮತ್ತು ನನ್ನ ಸೀರೆ ಹೇಗಿದೆ ಅಂತ ಕಮೆಂಟ್ ಮಾಡಿ ಹೇಳಿ. ಎರಡು ಸೀರೆ ತೊಗೊಂಡ್ವಿ, ಅದರಲ್ಲಿ ಒಂದು ಬ್ಲೂ ಕಲರು, ಒಂದು ಆ ಕಲರು. ಹೇಗಿದೆ ಅಂತ ಕಮೆಂಟ್ ಮಾಡಿ ಹೇಳಿ, ಓಕೆನಾ? ನನಗೇನೋ ತುಂಬ ಇಷ್ಟ ಆಯಿತು, ಸೊ ಹಂಗಾಗಿ ತೊಗೊಬಿಟ್ಟು ಬಂದೆ. ಓಕೆ ಗೈಸ್, ಇದೇ ಥರ ವೀಡಿಯೋ ಮಾಡ್ತಾಯಿರ್ತೀನಿ, ಸಪೋರ್ಟ್ ಮಾಡ್ತಾಯಿರಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ, ಬಾಯ್. ನೀವು ವೀಡಿಯೋ ನೋಡಿ ಎಂಜಾಯ್ ಮಾಡಿದ್ರಂತ ಅನ್ಕೋತೀನಿ. ನಾವಂತೂ ಒಬ್ಬಟ್ಟು ತಿಂತ ಎಂಜಾಯ್ ಮಾಡಿದ್ವಿ. Good night.